ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಅಜ್ಜಿ ಮಾಡುವ ರಸಂ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ಗೆ ನೆಗಡಿ ಇರ್ಬೋದು, ತಲೆನೋವು ಇರ್ಬೋದು, ಜ್ವರ ಇರ್ಬೋದು, ಮೈಕಾಲು ನೋವು ಇರ್ಬೋದು, ಯಾವುದಿದ್ರೂ ಹೊಂಟೋಗ್ತೈತೆ. ಆ ಥರ ಒಂದು ಒಳ್ಳೆ ರಸಂ ಇದು. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ಇವತ್ತು ಅಜ್ಜಿ ಮಾಡೋ ಅಂಥ ರಸ ಮಾಡೋಣ. 2 ಸ್ಪೂನು ಧನಿಯಾ ಹಾಕ್ಕೊತೀನಿ, 2 ಸ್ಪೂನು ಜೀರಿಗೆ, 1 ಸ್ಪೂನು ಕಾಳುಮೆಣಸು, 2 ಒಣಮೆಣ್ಸಿನ್ಕಾಯಿ ತುಂಡು ಮಾಡಿ ಈ ಥರ ಹಾಕ್ಕೊತೀನಿ, 4 ಹಸಿಮೆಣ್ಸಿನ್ಕಾಯಿ, 1 ಇಡೀ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು. ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಒಳ್ಳೆ ಘಮ ಬರೋ ಗಂಟ ಸ್ವಲ್ಪ ಲೈಟಾಗೆ ಗ್ಯಾಸ್ ಕಡಿಮೆ ಉರಿಯೊಳಗೆ ಹುರ್ಕೊಳ್ಳೋಣ. ನೋಡಿ, ಚಟ್ಪಟ ಅಂತ ಇದೆ. ಈಗ ಗ್ಯಾಸ್ ಆಫ್ ಮಾಡೋಣ. ತಣ್ಣಗಾಗ್ಬಿಟ್ಮೇಲೆ ಇದನ್ನ ರುಬ್ಕೊಂಬಿಡೋಣ. ಒಂಚೂರು ನೀರು ಹಾಕ್ಬಿಟ್ಟು ಕುಟ್ಟ ಕಲ್ಲಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಕುಟ್ಟಿದ್ದೀನಿ. ಇಲ್ಲಿ ನೋಡಿ, ಅದೇ ಪಾತ್ರೆ ಇಟ್ಟು 1 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ, ಅರ್ಧ ಸ್ಪೂನ್ ಸಾಸಿವೆ, ಒಂದೇ ಒಂದು ಒಣಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಕಾಯಿ, ಒಂದು ಕಾಲು ಸ್ಪೂನ್ ಅರಿಶಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಕಂದರೆ ತೆಂಗಿನಕಾಯಿ ಹಾಕಿ ತುರಿದಿರೋದು, ಇಲ್ಲಾಂದರೆ ಬೇಡ. ಆ್ಯಪಲ್ ಟೊಮೆಟೊ 3 ಸಣ್ಣ ಸಣ್ಣದು 3 ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹುಳಿ ಟೊಮೆಟೊ ಹಾಕಂಗಿದ್ರೆ ನೀವು ಹುಳ್ಸೆಹಣ್ಣು ಹಾಕಬೇಡಿ. ಆ್ಯಪಲ್ ಟೊಮೆಟೊ ಹಾಕಂಗಿದ್ರೆ ನೀವು ಸ್ವಲ್ಪ ಹುಳ್ಸೆಹಣ್ಣು ನೀರು ಹಾಕಿ. ಸ್ವಲ್ಪ ಟೊಮೆಟೊ ಚೆನ್ನಾಗಿ ಬೇಯಲಿ. ನೆಗಡಿ ಇರ್ಬೋದು, ತಲೆನೋವು ಇರ್ಬೋದು, ಜ್ವರ ಇರ್ಬೋದು, ಏನೇ ಇರಲಿ, ಮೈಕಾಲು ನೋವು ಇರ್ಬೋದು, ಈ ರಸ ಮಾಡಿ ಕುಡೀರಿ, ತುಂಬ ಒಳ್ಳೆಯದು. ಬಾಣಂತಿಗೂ ಮಾಡಿಕೊಡ್ತಾಯಿದ್ರು. ಅಂದರೆ 3 ತಿಂಗಳು ಮಗು ಆಗ್ಬಿಟ್ಮೇಲೆ ಆ ಬಾಣಂತಿಗೆ ಈ ಥರದ್ದು ಕೊಡ್ತಾಯಿದ್ರು ಆಗಿನ ಕಾಲದೊಳಗೆ. ಈಗ ನಾವು ಕುಟ್ಟಿಟ್ಟಿದ್ವಲ್ಲ, ಆ ಮಸಾಲೆ ಹಾಕ್ಕೊಂಬಿಡೋಣ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕಡಿಮೆ ಗ್ಯಾಸ್ ಇಟ್ಕೊಳ್ಳೋಣ. 1-2 ನಿಮಿಷ ಫ್ರೈ ಆಗಲಿ. ನೋಡಿ, ಒಳ್ಳೆ ಘಮ ಕೊಡ್ತಾಯಿದೆ. ಈಗ ಹುಳ್ಸೆ ನೀರು ಹಾಕ್ಕೊಂಬಿಡೋಣ. ಒಂದು ನಿಂಬೆ ಸೈಜ್ ಒಳಗಡೆ, ಸಣ್ಣ ನಿಂಬೆ ಸೈಜ್ ಒಳಗೆ ಹುಳ್ಸೆ ನೀರನ್ನ ನಾನು ನೆನೆಸಿಟ್ಟಿದ್ದೆ, ಅದು ಹಾಕ್ಕೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೀರು ನೋಡಿಕೊಂಡು ಹಾಕ್ಕೊಂಡ್ರಿ. ನಾನೊಂದು 6 ಜನಕ್ಕೆ ಹಾಕೋಷ್ಟು ನಾನು ಮಾಡ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಚೆನ್ನಾಗಿ ದೊಡ್ಡ ಕೂರಿಯೊಳಗೆ ಒಂದು 5 ನಿಮಿಷ ಕುದಿಸೋಣ. ನೋಡಿ, ಕುದೀತಾ ಇದೆ. ಒಂದು 2 ನಿಮಿಷ. ಕಡಿಮೆ ಮಾಡಬೇಡಿ ಗ್ಯಾಸ್ ಇವಾಗ. ಹೆಚ್ಚಾಗಿ ಕುದಿಸ್ಬಾರ್ದು, ಸಾಕಿಷ್ಟು ಕುದ್ದಿರೋದು. ಗ್ಯಾಸ್ ಆಫ್ ಮಾಡೋಣ, ಸರ್ವ್ ಮಾಡ್ಕೊಳ್ಳೋಣ.
ನೋಡಿದ್ರಲ್ಲ, ಹುರಿದು ರುಬ್ಬಿ ಮಾಡಿರೋದು ಡ್ರೈ ರೋಸ್ಟ್ ಮಸಾಲ ಇದು ರಸಮ್ ಎಷ್ಟು ಚೆನ್ನಾಗಿರ್ತೈತೆ. ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡೋದಕ್ಕಾಗಿ. ಬಾಯ್.